ನೀನು ಆ ಮುಂಗಾರು ಮಳೆ ಮಾಡಿದಾಗ ಹಂಗೆ ಬ್ಲಾಸ್ಟ್ ಆಗೋಯ್ತಲ್ಲ, ಆ ಅದೇ ನಮ್ಮನ್ನ ಇವತ್ತು ಕೃಷ್ಣಮ್ಮ ಪ್ರಣಯ ಸಖಿ ಮಾಡಿಸಿ.
ಒಂದು ಒಂದು ವಿಚಿತ್ರ ವಿಜಯ್, ಇವತ್ತು ಟಕ್ಕಂತ ಮಾಡ್ತಿದ್ದೀವಿ ಒಂದು ಕ್ಯಾಂಡಿಡೇಟು.
ಆಮ
ಎಲ್ರಿಗೂ ಹೇಳ್ತೀನಿ, ಮುಂಗಾರು ಮಳೆ ದುನಿಯಾ ಸೂಪರ್ ಡೂಪರ್ ಹಿಟ್ ಆದಾಗ ಸ್ನೇಹಿತರೆ ನಮ್ಮಿಬ್ರಿಗೂ ಗೊತ್ತೇ ಇಲ್ಲ. ನಮ್ಮ ಪ್ರಕಾರ ಗೊತ್ತಾಗಿಲ್ಲ, ಹಾ ನಮ್ಮ ಪ್ರಕಾರ ಎಲ್ಲ ಹಿಂಗೆ ಹೋಗುತ್ತೆ, ಎಲ್ಲ ಹಿಂಗೆ ಹೋಗುತ್ತೆ ಅಂತ.
ನಮ್ಗೊಂದು ಐ ಐದಾರು ವರ್ಷ ಗೊತ್ತಾಗಿಲ್ಲ ನಾವು ಹೀರೋ ಆಗಿದ್ದೀವಿ ಅಂತ. ಹೌದೌದೌದೌದೌದೌದು ಹೌದೌದು,
ಓಕೆ, ಅದೊಂದು ಏನು ಕ್ರೇಜ್ ಅಂತ ಹೇಳ್ತಿರೋ ಇಲ್ಲ ಸೂಪರ್ ಹಿಟ್ಸ್ ಅಂತ ಹೇಳ್ತಿರೋ, ನಮ್ಮಿಬ್ರಿಗೂ ಆ because ಆ ಟೇಸ್ಟೇ ಗೊತ್ತಿರಲಿಲ್ಲ ಅಲ್ವಾ.
ಗೊತ್ತಿಲ್ಲ ನಿಜವಾಗ್ಲೂ ನಿಜವಾಗ್ಲೂ
ಸೊ ಐದಾರು ವರ್ಷ ನಮ್ಮಿಬ್ರು ಗೊತ್ತೇ ಆಗ್ಲಿಲ್ಲ, ಎಲ್ಲಿ ಏನಾಗ್ತಿದೆ ಏ ಏನು ಗೊತ್ತಾಗಲಿಲ್ಲ.
ಯಾವ ಬಾಗ್ಲಲ್ಲಿ ಹೋದ್ವಿ, ಯಾವ ಬಾಗ್ಲಲ್ಲಿ ಬಂದ್ವಿ.
ಆಮೇಲೆ ಆಮೇಲೆ ನಮಗೆ ಗೊತ್ತಾಗ ಶುರು ಆಯ್ತು, ಓಕೆ ಅದು ಸೂಪರ್ ಹಿಟ್ಟು, ರೆಕಾರ್ಡ್ ಅಂತೆ, ಇದಂತೆ ಅದಂತೆ ಅಂತ.
ಹೌದು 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 ಹೌದು
ಆ ಅಂಥದ್ರಲ್ಲಿ ನಮ್ಮ ವಿಜಿ ಸಲಗ ಮಾಡಿದಾಗ ನನಗಂತೂ ಡಬಲ್ ನಾಲ್ಕು ಕಣ್ಣಿತ್ತು ವಿಜಿ ಮೇಲೆ. Because ಅವ್ನು ಕ್ರಿಯೇಟಿವ್ಲಿ ಎಷ್ಟಿದಾನೆ ಅಂದರೆ ಒಂದು ಸೀನ್ ಕೊಟ್ಟರೆ ಹತ್ತು ಥರ ಅವನು ಮಾಡಿ ತೋರಿಸ್ಬಿಡ್ತಾನೆ. ನಾನು ಯಾವಾಗಲೂ ಹೇಳ್ತೀನಿ, ವಿಜಯ್ ಕಂಟ್ರೋಲ್ ಆಗಿ ಮಾಡೋ ವಿಜಯ್ ಪ್ಲೀಸ್ ಕೊಡೋ. ಸೊ ಸಲಗ ನೋಡಿದಾಗ I felt very happy. And Bheema the way Viji ಎಕ್ಸ್ಪೀರಿಯನ್ಸ್ಗೆ ಅವ್ನು ಕ್ಯಾಪ್ಚರ್ ಮಾಡಿರೋ ರೀತಿ, ಆ ಬೇರೆದೇ ಸಿನಿಮಾ, ಅದು ಬೇರೆದೇ ಲೈಫ್ನ ನಮ್ಮ ವಿಜಿ ತೋರಿಸ್ತಾ ಇದ್ದಾನೆ ಅನ್ನೋ ಅದು ಸಾಂಗ್ ನೋಡಿದ್ರೆ ಗೊತ್ತಾಗುತ್ತೆ ವಿಜಿ ಏನೋ ಬೇರೆ ಹೇಳ್ತಾ ಇದ್ದಾನೆ, ಏನೋ ಬೇರೆದೊಂದು ಸ್ಟೋರಿ ಇದೆ ಇದಕ್ಕೆ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು. ಎಸ್, ಒಂದು ವಿಶೇಷತೆ ಇಟ್ಕೊಂಡು ಬಹುಶಃ ನೀನು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತೀಯ.
ಅದು ನೋಡಿದ್ರೆ ಅಂತ ಹೇಳಂಗಿಲ್ಲ, ನಾವಿಬ್ರು
ಅಲ್ಲ, ಇಂಟೆನ್ಷನ್ಸು ತುಂಬ ಚೆನ್ನಾಗಿ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ. ನನಗೆ ಜೊತೆ ಖುಷಿ ಆಗಿದ್ದು ನಿಂದು ಅದೇ ನೆಕ್ಸ್ಟ್ ವೀಕ್ ಬರೋದ್ರಿಂದ ನಾನು ಒಂದು ಅಂದ್ಕೊಂಡೆ, ನಾವಿಬ್ಬರು ಸೇರಿ ಒಬ್ಬರು ಸಿನಿಮಾನ ಒಬ್ರು ಪ್ರಮೋಟ್ ಮಾಡ್ಕೊಳ್ಳೋಣ, ಅದು ಕೂಡ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ.
ನಮ್ ನಮ್ಮಿಬ್ರದ್ದು ಇದು ಏನ ಕ್ಲಾಶು ಗೀಶು ಅದೆಲ್ಲ ಇಲ್ಲ.
ಯಾವತ್ತೂ ಮಾಡ್ಕೊಂಡಿಲ್ಲ ನಾವು ಲೈಫಲ್ಲಿ.
ಯಾವತ್ತು ವಿಜಿ ಯಾರ ಹತ್ರ ಜಗಳ ಆಡೋನೋ ನನಗೆ ಗೊತ್ತಿಲ್ಲ, ನಾನು ಯಾರ ಹತ್ರ ಜಗಳ ಆಡಿನೋ ವಿಜಿಗೆ ಗೊತ್ತಿಲ್ಲ. ಬಟ್ ಈ ಒಂದು ನಮ್ಮಿಬ್ರು ಇಪ್ಪತ್ತು ವರ್ಷ ಇಪ್ಪತ್ನಾಲ್ಕು ವರ್ಷ ಫ್ರೆಂಡ್ಶಿಪ್ಪಲ್ಲಿ ನಾವಿಬ್ರು ಒಂದಿನಾನು ಒಬ್ರನ್ನೊಬ್ರು ಬೈಕೊಂಡವ್ರಲ್ಲ.
ಹೌದೌದೌದು ಹೌದು, ಇಲ್ಲ,
ಎದುರುಗಡೆ ಸಿಕ್ತಾಗ ಎಷ್ಟು ನಗಾಡ್ಕೊಂಡು ಹಳೇದೆಲ್ಲ ನೆನ್ಪಿಸ್ಕೊಂಡು ನಮ್ಮ ಕಾಲು ಎಳೆಯೋದು ನಾವೇ. ರಾತ್ರಿ ಊಟ ಮಾಡಿರ್ಲಿಲ್ಲ, ಅವತ್ತು ಬೀಟ್ರೋಟ್ ತಿಂದ್ವಲ್ವಾ, ಅವತ್ತು ಕ್ಯಾರೆಟ್ ತಿಂದ್ವಲ್ಲ, ಬೀನ್ಸ್ ಎತ್ಕೊಂಡ್ ಬಂದಲ್ಲ, ಇವನ್ ಏನ್ ಮಾಡೋನ್ ರಾತ್ರಿ ಊಟ ಆಗಿಲ್ಲ ಅಂದ್ರೆ ಇವನ್ ಬೈಕು ಇಲ್ಲ ನನ್ನ ಬೈಕು ಹೋಗ್ತಾ ಇದ್ರೆ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ರೆ ಬೀಟ್ರೋಟು ಕ್ಯಾರೆಟ್ ಮೆಲ್ಲಿಗೆ ಎತ್ಕೊಂಡ್ಬಿಡೋನು.
ಹೌದು ಹೌದು.
ಹೋಗಿ ನಮ್ಮ ರೂಮಲ್ಲಿ ಇಬ್ರು ಅದೇ ಅದೇ ಡಿನ್ನರ್ ನಮ್ಮಿಬ್ರಿಗೆ ಅವತ್ತು ನೈಟ್.
ಅಯ್ಯೋ ದೇವ್ರೇ.
ಸೊ ಆ ತರ ದಿನಗಳು ಇವತ್ತು ನಮ್ ವಿಜಿ ಒಬ್ಬ ಡೈರೆಕ್ಟರ್ ಆಗಿದ್ದಾನೆ, one of the best actor, one of the best action ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ವಿಜಿನ ಹೆಚ್ಚು ಇಷ್ಟಪಡೋದು the way ಅವನು ಡೆಡಿಕೇಟ್ ಮಾಡಿದ ರೀತಿ. ನಿಮ್ ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ವಿಜಿ ಫ್ಯಾನ್ಸ್ಗಳಿಗೆ, ಸಿನಿಮಾ ಅಭಿಮಾನಿಗಳಿಗೆ. ಇವನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಪಾರ್ಕಲ್ಲಿ ಒಬ್ಬನೇ ಓಡಾಡೋನು, ಒಬ್ಬನೇ ಲಗಾಟಿ ಹೊಡಿತಾ ಇರೋನು, ಬ್ಯಾಕ್ ಸಮ್ಮರು, ಫ್ರಂಟ್ ಸಮ್ಮರು, ಫ್ಲಿಪ್ಸು, ಒಬ್ಬನೇ ಓಡ. ನಾನು ವಿಜಿ ಏನೋ ಇಷ್ಟು ಮಾಡ್ತಿದ್ಯಾ ಮಗ, ಒಂದು ಪಿಕ್ಚರ್ ಸಿಕ್ಕಿದೆ ಮಗ,
<laughs> ಚಿಕ್ಕ ಕ್ಯಾರೆಕ್ಟರ್ ಮಗ.
ರೆಡಿ ಆಗ್ತಾ ಇದೀನಿ ಮತ್ತೆ ಏನೋ ಏನೋ ಆಕ್ಟ್ರು ಮಚ್ಚ, ಎರಡು ದಿನ ಕರೆದ, ಎರಡು ದಿನಕ್ಕೆ ಇಪ್ಪತ್ತು ದಿನ ಪ್ರಾಕ್ಟೀಸ್ ಮಾಡ್ತಿರೋ.
ಹೌದು
ಸೊ ಆ ಥರ ಒಬ್ಬ ಡೆಡಿಕೇಟ್. ಅದಕ್ಕೆ ಏನೋ ಮಾಡ್ಬೇಕಾ ವಿಜಿಗೆ ಹೇಳಿದ್, ವಿಜಿ ಕಂಟ್ರೋಲ್ ಮಾಡ, ಪ್ಲೀಸ್ ಕಂಟ್ರೋಲ್ ಮಾಡ Viji.
ಹೌದು ಹೌದು. ನನಗೆ
Very happy for him
Ganesh ಯಾವಾಗಲೂ ಒಂದೇ ವಿಷಯಕ್ಕೆ ನೆನ್ಸ್ಕೋತೀನಿ, ಯಾಕಂದ್ರೆ ಅವ್ನು ಎಲ್ಲೂ ಬದಲಾಗ್ಲೇ ಇಲ್ಲ. ನೀನೆಲ್ಲೂ ಬದಲಾಗ್ಲೇ ಇಲ್ಲ ಮಚ್ಚ, ಯಾವತ್ತೂ ಬದಲಾಗ್ಲಿಲ್ಲ. ನಾನು ನಾನೊಂದ್ಸರಿ ನನ್ನ ಮಗಳನ್ನ ಕರ್ಕೊಂಬಂದು ವಾಕಿಂಗಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡು, ನೋಡಮ್ಮ ಅರಮನೆ ಇದು, ಯಾಕಂದ್ರೆ ಅರಮನೆ ಅಂತ ಸಿನಿಮಾ ಮಾಡಿದ್ದ, ಅದಕ್ಕೆ ಅರಮನೆಯಲ್ಲಿದ್ದಾನೆ ಅವನು. ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ, ಅವ್ನ ಅವ್ನ ಮನ್ಸು ಹಂಗಿದೆ ಅಂದ್ರೆ ದೇವ್ರು ಅಷ್ಟು ಚೆನ್ನಾಗಿ ಇಟ್ಕೋತಾನೆ ಅಂತ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ. ಆ ಬೇಡ ಈಗ ಹೋಗಿ ಎಬ್ಬರಿಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ವೋ ಗೊತ್ತಿಲ್ಲಮ್ಮ, ಬಾ ಹೋಗೋಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ. ನಿನ್ನ ಒಳ್ಳೆತನ, ನಿನ್ನ ಮನಸ್ಸು, ಆಮೇಲೆ ಯಾರಿಗೂ ಏನೂ ಕೆಟ್ಟದ್ದು ಬಯಸದೇ ಇರೋದು, ಅದು ಯಾವಾಗಲೂ ಅದೇ ನಮ್ಗೆ ಹದಿನೆಂಟು ವರ್ಷದ ಜರ್ನಿ ಕರ್ಕೊಂಡ್ ಬರ್ತಾ ಇದೆ.
ಅಲ್ವಾ ವಿಜಿ?
ನಾನು ಯಾವಾಗಲೂ ಒಂದೇ ಅನ್ಕೊಳೋದು, ನೀವೆಲ್ಲ ನೋಡ್ತಿರೋ ಗಣೇಶನ ನಾನು ನೋಡಿದ್ದೀನಿ. ಯಾಕಂದ್ರೆ ಪಾಪ ಕಷ್ಟನ ಹೇಳ್ಕೊಳಕ್ಕಾಗ್ದಿರ, ಅಳಕ್ಕಾಗ್ದಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ನಿಂತ್ಕೊಂಡಿರ್ತಾ ಇದ್ವಿ. ನಾವಿರುವಷ್ಟೊತ್ತು ನಗ್ತಿರ್ತಿದ್ವಿ. ಒಬ್ಬೊಬ್ರು ಮನೆ ಕಡೆ ಹಿಂಗ್ ತಿರುಗ್ತಾ ಇದೀವಿ ಅಂದ್ರೆ ಗೊತ್ತಿಲ್ದಂಗೆ ಕಣ್ಣೀರ್ ಬರ್ತಾನೆ ಇರೋದು. ಏನಾಗ್ತೀವೋ ಏನಾಗ್ತೀವೋ ಏನಾಗತ್ತೋ ಲೈಫ್ ಅಂದ್ಕೊಂಡೆ ನಮ್ಮ ಲೈಫಲ್ಲಿ ನಡ್ಕೊಂಡ್ ಬಂದಿದ್ದು. ನಾನಿವತ್ತು Ganesh ಸಿನಿಮಾ ಈಗೇನು ಹದಿನೈದಕ್ಕೆ ಬರ್ತಾ ಇದೆ, ಆ ಸಿನಿಮಾ ಮೇಲೆ ನಾನು ಅರ್ಜುನ್ ಜನ್ಯಾಗ ಹೇಳಿದೆ, ಈಗ ಅರ್ಜುನ್ ನೀನ್ ನನ್ಗಾದ್ರೆ ಎಂಟಾಣಿ ಸೆಂಟು ಹಾಕೊಂಡು ತಾನಾ ನಾನಾ ನಾನಾ ಅಂತೆಲ್ಲ ಮಾಡ್ಬಿಟ್ಟೆ. ಅವನಿಗಾದ್ರೆ ಜೇನ ಕಣ್ಣೋಳೆ ಮೀನ ಕಣ್ಣೋಳೆ ಅದೆಲ್ಲ ಮಾಡಿದ್ಯಾ, ನೋಡುತ್ತಾ ನೋಡುತ್ತಾ ಹಂಗಾತ ಬಿದ್ದೋದೆ ನೀನ್ ಯಾಕೆ ನೋಡೇ ಚಿನ್ನಮ್ಮ ಅಂತೆಲ್ಲ ಮಾಡಿದ್ಯಾ, ನಿಂಗ್ ಮಾಡ್ತೀನಿ ನಿನ್ಗೆ ಅಂತ ಹೇಳಿದೆ. ಅದಕ್ಕೆ ಅವನು ಸಾರ್ ಇಲ್ಲ ಸಾರ್ ನೀವೇ ಇಲ್ಲ ಹಂಗ ಅದೆಲ್ಲ ಗೊತ್ತಿಲ್ಲ, ನನಗೂ ಅದೇ ಥರ ಸಾಂಗ್ ಮಾಡ್ಬೇಕು ನೀನು ಅಂದ್ರೆ ಒಂದು ಖುಷಿ ಅನ್ನಿಸ್ತು ನನಗೆ. ಈಗ ನಾನೊಬ್ಬ ಡೈರೆಕ್ಟರ್ ಆದ್ಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು, ಆಯ್ತಾ.
ಹೌದೌದು
ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ ನಾನು, ನಿನ್ನ ಡಾನ್ಸು ಗೀನ್ಸು ಅದೆಲ್ಲ ನೋಡ್ಕೊಂಡು ಅನ್ಕೊಂಡೆ. ಆ
ಮಜಾ, ನಾವೆಲ್ಲ ಕೊಲ್ಟೆ ಡ್ಯಾನ್ಸರ್ಸ್ ಮಜಾ.
ಇಲ್ಲ ಇಲ್ಲ ಮಚ್ಚ ನೀನು ಸಖತ್ತಾಗಿ ಮಾಡ್ತೀಯೋ, ನನಗೆ ಬರಲ್ಲ, ಇನ್ನು ನನ್ನ ಏನಾರ ಕರೆದ್ಬಿಟ್ರೆ ಕಷ್ಟ.
ನನ್ನೇನ ಡ್ಯಾನ್ಸ್ ಕರೆದ್ರೆ ಮುಗ್ದೋಯ್ತು ಅವ್ರ ಕತೆ. ನಾನು ಯಾರು ಮಚ್ಚ ಹಿಂಗೇನಷ್ಟೇ, ಏನೋ ನಾನು ಈಗ ನಾನು ನೋಡ್ಕೊಂಡ್ ಬಂದೆ ಮಚ್ಚ, ಎಷ್ಟು ಚೆನ್ನಾಗಿ ಮಾಡಿದ್ವಿ ನೋಡುತ್ತಾ ನೋಡುತ್ತಾ ನೋಡೆ ನೋಡೆ
ನಿನ್ ಫೇವ್ರೇಟ್ ಸ್ಟೆಪ್ ಏನ? ಇದು ಅದು Dwapara
ಆ ಇದು Dwapara Dwapara ಅದು ದ್ವಾಪರ ಅದು ದ್ವಾಪರ ಅದು ಅದು ಸಖತ್ ಖುಷಿ ಅನಿಸ್ತು. ಆಮೇಲೆ ಯಾಕೆ ನಾನು Ganesh ಚೆನ್ನಾಗಿದ್ದೀವಿ ಅಂದ್ರೆ, ಇಬ್ರು ಅತಿರೇಕದ ಕಷ್ಟ ನೋಡಿದೀವಿ.
ಹಂಡ್ರೆಡ್ ಪರ್ಸೆಂಟ್.
ನೀವು ನಂಬಕ್ಕೆ ಆಗಲ್ಲ, ಅಷ್ಟ ಪಾತಾಳ ನೋಡಿದೀವಿ. ಸೊ ಹಂಗಾಗಿ ನಾವಿಬ್ರು ಬದಲಾಗಲ್ಲ. ಆಮೇಲೆ ನನ್ಗೆ ಒಂದು ಆಸೆ ಇದೆ Ganesh, ನನ್ನ ಡೈರೆಕ್ಷನ್ ಅಲ್ಲಿ ನಾವಿಬ್ರು ಕಾಂಬಿನೇಷನ್ ಮಾಡ್ಬೇಕು ಅಂತ.
ನೀನ್ ಯಾವಾಗ ಹೇಳ್ತೀಯ ಅಪ್ಪಿ, ನೀನ್ ನೀನ್ ಎನಿ ನೀನ್ ಸ್ಕ್ರಿಪ್ಟ್ ಮಾಡು, ನೀನ್ ಯಾವಾಗ ಹೇಳ್ತೀಯ ಗಣಿ ನಾನು ರೆಡಿ ಕಣೋ, ಇಂಥ ದಿನ ಶೂಟಿಂಗನ್ನು ಅವತ್ತು ನಾನು ಅಲ್ಲಿರ್ತೀನಿ.
ಹಾ, ನಿನ್ಗೆ ಯಾವ ಥರದ್ದು ಇಷ್ಟ ಹೇಳು? ಅಂದ್ರೆ ಆಕ್ಷನ್ ಇಲ್ಲ, ಆಕ್ಷನ್ ಇಷ್ಟನಾ ಏನ್ ಇಷ್ಟ? ಹಾ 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 ಒಂದು ಆಸೆ ಮಗ. ಯಾಕೆಂದ್ರೆ ಲೈಫು ಇಬ್ಬರನ್ನು ಒಟ್ಟಿಗೆ ಕಟ್ಕೊಡ್ತು. ಈಗ ನೀನ್ ಡೈರೆಕ್ಟರ್ ಆಗಿದ್ರು ನಾನು ಕೇಳ್ತಿದ್ದೆ, ಮಚ್ಚ ನಂಗೂ ಡೈರೆಕ್ಷನ್ ಮಾಡು ಅಂತ.
ಈಗ ಮಾಡಿ ನಂಗೆ ಒಂದು ಸ್ಕ್ರಿಪ್ಟ್ ಮಾಡು, ನೀನು ಒಂದು ಸ್ಕ್ರಿಪ್ಟ್ ಮಾಡು, ಎನಿ ಟೈಮ್ ನೀನು ಹೇಳು ಇಂಥ ದಿನ ಶೂಟಿಂಗ್ ಗಣಿ,
ಅದಕ್ಕೆ ಈಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಹಾಂ ಹಾಂ ನಾನು ಮಾಡ್ತೀನಿ.
ನಾನು ಅಲ್ಲಿ ಬಂದು ನಿನ್ನ ಜೊತೆ ನಿಂತಿರ್ತೀನಿ.
ಇಲ್ಲ, ಮಾಡಬೇಕು ಮಾಡ್ಬೇಕು. ಯಾಕೆ ಗೊತ್ತಾ, ಇದೆಲ್ಲವೂ ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳ್ಳೋದು ನಮಗೆ ಫ್ಯೂಚರಲ್ಲಿ. ನಂಗೆ ತುಂಬ ಆಸೆ ಇದೆ. ಇವಾಗ ನಿನ್ ನಿನ್ನ ಕ್ಯಾಲಿಬರೇ ಬೇರೆ, ನಿನ್ನ ಟ್ಯಾಲೆಂಟೇ ಬೇರೆ. Because ನೀನು ನಿಂತ್ರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರೂ ನಗಿಸ್ತೀಯ, ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆಚೆ ಕಡೆ ಕಳಿಸ್ಬಿಡ್ತೀಯ. ಅದು ನಿನ್ನ ಕೆಪಾಸಿಟಿ, ದೇವ್ರು ಕೊಟ್ಟಿರೋದು, ಆ ಸರಸ್ವತಿ ಹೊಲ್ದಿರೋದು ನಿನ್ಗದು. ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ, ನೋಡಿದಾಗ ಪಟ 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 ಅಂತ ಈ ಉರಿದು ಹುಳ್ಳಿಕಾಳು ಉರಿದಂಗೆ ಉರ್ಕೊಂಡು ಹೋಗ್ತಾ ಇರ್ತೀಯ. ಅದು ನನಗೆ ಬರಲ್ಲ ಆ್ಯಕ್ಚುಲಿ, ಇರೋದು ಹೇಳ್ತೀನಿ, ನನಗೆ ಬರ್ದಿರೋದು ನಾನು ಒಪ್ಕೋಬೇಕು. ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ, ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅನ್ಕೊಂತೀನಿ, ಮಾಡಿದ್ರೆ ಒಂದು ಕಾಂಬಿನೇಷನಲ್ಲಿ ಮಾಡ್ಬೇಕು ಇಬ್ರು.
ನೀನು ರೆಡಿ ಮಾಡು ವಿಜಯ್,
ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ. ಹೆಂಗೆ ಅಂದರೆ ನೆನ್ಸ್ಕೋಬೇಕು, ಏಯ್ ಮಾಡಿದ್ರೆ ಹೆಂಗಿರ್ಬೇಕಪ್ಪ ಅಂತ. ಪ್ರಾಬ್ಲಿ ನಾನು ಅದನ್ನು ಯೋಚನೆ ಮಾಡ್ತಾನೆ ಇದ್ದೀನಿ. ಅವನ್ ನಾಟ್ ಸಿಗ್ಬೇಕು ಅಷ್ಟೇನೆ. ಅದೊಂದು ನಾಟ್ ಸಿಕ್ಕರೆ ಸಖತ್ತಾಗಿರೋದು ಮಾಡೋಣ. ಬಿಡೋದೇ ಬಿಡೋದೇ ಬೇಡ, ಯಾವುದೇ ಕಾರಣಕ್ಕೂ ಬಿಡೋದು ಬೇಡ.
ನೀನು ಯೋಚನೆ ಮಾಡ್ಬಿಟ್ಟು ಹೇಳು ವಿಜಯ್, ಇಂಥ ದಿನ ಗಣಿ ಶೂಟಿಂಗ್ ಶುರು ಬಂದ್ಬಿಡು ಅಂತ.
ಹಾಂ ಹಾಂ ಡೆಫಿನೆಟಾಗಿ ಡೆಫಿನೆಟಾಗಿ ನಂದು ದೊಡ್ಡ ಆಸೆ.
Will sit and will finalise. Okay, all the best ನಿನಗೆ, ಆಲ್ the best.
ನಿನಗೂ ಅಷ್ಟೇ, all the best.
ಬಲ ಭೀಮನಾಗು.
Thank you thank you thank you.
All the best, all the best. Thank you Vijay, love you love you, all the best.
ಒಳ್ಳೇದಾಗಲಿ,
Thank you
cinema ತುಂಬ ಚೆನ್ನಾಗಾಗಲಿ ನಿಂದು.
thank
ನಾನು ಬರ್ತೀನಿ, ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ, ನೀನು ನಮ್ಮ ಪ್ರೀ ರಿಲೀಸ್ ಇವೆಂಟಿಗೆ ಬರಬೇಕು, ಮಾತು ಕೊಡು ಬರ್ತೀನಿ ಅಂತ.
you. Sure ಬರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ, ಇದೇ ಮಾತು ಬರ್ತೀನಿ ನಾಳೆ.
ಇದೇ ಮಾತಾ? ಮೂರನೇ ತಾರೀಕು ಸಾಯಂಕಾಲ ಏಳು ಗಂಟೆಗೆ. ಹೌದು, ನಾಡಿದ್ದು.
Okay, I will be there, I will be there, I will be there.
ಹಾಂ, I will be waiting, ಆಯಿತಾ?
Yeah sure. ಹ್ಞೂ
ಅಂಡ್ ಅಗೇನ್ ನಿನ್ನ ಪ್ರೀ ರಿಲೀಸ್ ನಾನು ಕರಿಬೇಕಪ್ಪ.
ಕರಿತೀನಿ.
ನೀನು ಕರೆದ್ರೆ ನಾನು ಬಂದ್ಬಿಡ್ತೀನಿ, ಆಮೇಲೆ ನಾನು ಬರ್ತೀನಿ.
ಹತ್ತನೇ ತಾರೀಕು ಸಾಯಂಕಾಲ. ಯಾ, ಮೂರಕ್ಕೆ ನಾನು ಬರ್ತೀನಿ, ಹತ್ತಕ್ಕೆ ನೀನು
ಇದು ಫಿಕ್ಸ್ ಇದು. ಆಯಿತು, ಎಲ್ಲಿ ಅದು ಹತ್ತನೇ ತಾರೀಕು ಸಾಯಂಕಾಲ?
ಹೇಳ್ತೀನಿ. ಹುಬ್ಳಿ ನಿಂದು ಒಂಬತ್ತಕ್ಕೆ ರಿಲೀಸ್ ಇರುತ್ತೆ, ನಿಂದು ಒಂಬತ್ತಕ್ಕೆ release.
ಓ ಓ ಮಗ, ಒಂಬತ್ತಕ್ಕೆ ರಿಲೀಸ್ ಕಣೋ, ಬೇಡ ಬೇಡ, ಅದು ಡಿಸ್ಟರ್ಬ್ ಆಗ್ಬಿಡತ್ತೆ.
That will plan that will plan will plan Yeah yeah sure.
ಹೌದು, ಹಾಂ, ಬಟ್ ನೀನು you don't miss, ಆಯಿತಾ?
ಹಾಂ,
ಸೊ ಚೆನ್ನಾಗಿತ್ತು ನಮ್ಮಿಬ್ರದ್ದು. ತುಂಬ ಹೊತ್ತು ಮಾತಾಡಿದಿರ, ಚಿಕ್ಕದಾಗಿ ಮಾತಾಡಿ ಒಬ್ರೊಬ್ರು ಶೇರ್ ಮಾಡ್ಕೊಂಡ್ವಿ ಒಂದಷ್ಟು ಎಕ್ಸ್ಪೀರಿಯನ್ಸ್ನ.
yeah, and all the best ಚಿನ್ನ, all the best.
Thank you, thank you, thank you.